ನಮ್ ಮಗ ಆದ್ರೆ ಕಾಯ್ತಾ ಇದ್ದಾನೆ ಸರ್, ನಿಮ್ಮನ್ ಮೀಟ್ ಮಾಡ್ಬೇಕಂತೆ. ನನ್ನನ್ ಬಿಟ್ಬಿಟ್ಟು ಕ್ಲಿನಿಕ್ ಹೋಗ್ಬಿಟ್ಟಿದ್ಯಾ ಅಲ್ಲಿ.
ಡೆಫಿನೆಟ್ಲಿ.
ಯಾಕಂದ್ರೆ ಅವನಿಗೆ 6 ಮಂತ್ಸ್ ಆಯ್ತು, ಒಂದು ಚೂರ್ ಯಾವ್ದು ಸಿರಪ್ ಯೂಸ್ ಮಾಡಿಲ್ಲ.
ಸರಿ, ಇನ್ನೊಂದು ಸರಿ.
ಬೇರೆ ಟ್ರೀಟ್ಮೆಂಟ್ ಕೊಡಕ್ ಸ್ಟಾರ್ಟ್ ಮಾಡಿದ್ರಾ?
ಹಾ ಸರ್, ಇವಾಗ ನಮ್ ತಂದೆಗೆನೆ BP ಎಲ್ಲ ಕಂಟ್ರೋಲ್ ಬಂದಿದೆ. ಆಮೇಲೆ ಶುಗರ್ ಲೆವೆಲ್ ಕೂಡ 220 ಇದ್ದಿದ್ದು 150 160 ಬಂದಿದೆ. ಆಮೇಲೆ ಈ ಕಲರ್ ಹಾಕಿದಾಗ ಬಿಸ್ಲಿಗೆ ಹೋದ್ರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್.
ಹಾ, ಕಲರ್ ಅಂದ್ರೇನೆ ಬಿಸಿಲಲ್ವಾ?
ಹೌದು ಸರ್, ಅದು ಯಾಕಂದ್ರೆ ನಾನು ಡೈಲಿ ಆಚ ಕಡೆ ಓಡಾಡೋದು, ಅದು ನನಗೆ ಕ್ಲೀನ್ ಆಗಿ ಗೊತ್ತಾಗುತ್ತೆ, ಸ್ಕಿನ್ ಆಗ್ಲಿ.
ಹಾ, See finally colour best result ಯಾವಾಗ ಅಂದ್ರೆ ಸನ್ಲೈಟ್ ಬೀಳ್ಬೇಕು.
ಹೌದು ಸರ್, ಹೌದು.
ಹಾಕೊಂಡ್ ಮನೇಲಿ ಕೂತ್ಕೊಂಡೆ 50% ಕಮ್ಮಿ ರಿಸಲ್ಟ್, ರಾತ್ರಿ ಹೊತ್ತು ಹಾಕೊಂಡೆ ಇನ್ನು 20% ಕಡಿಮೆ. <laughs>
ನಮ್ಮಿಬ್ರ ಡಿಫ್ರೆನ್ಸ್ ಹಂಗೆ ಸರ್ ಆಗಿರೋದು. ನಾನ್ ಮನೇಲಿ ಇರ್ತೀನಿ, ಇವ್ರು ಹೊರಗಡೆ ಹೋಗ್ತಾರೆ, ಇವ್ರಿಗೆ ಜಲ್ದಿ ರಿಸಲ್ಟ್ ಬರುತ್ತೆ, ನಂಗೆ ಸ್ವಲ್ಪ ನಿಧಾನ ಆಗುತ್ತೆ.
ಓಕೆ.
ಈಗ ಯಾರು ನಂಬಿಲ್ಲ ಅಂತಾರಲ್ವ, ಅವರು ಸುಮ್ನೆ ಒಂದ್ ಮಾಡಿ, ಆಗ ಒಂದ್ ಕಲರ್ ಕೊಡಿ, ಅವ್ರಿಗೆ ಏನ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಹೇಳಿ, ನಂಬೋದೇ ಬೇಡಪ್ಪ, 4 ದಿವಸ ಹಾಕು, 5ನೇ ದಿವಸ ನಿನ್ಗೆ ಏನಾದ್ರು ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ ಅಂದ್ರೆ ಬೇಕಾದ್ರೆ ವಾಪಸ್ ಬಾ, ಇಲ್ಲಾಂದ್ರೆ ನೀನು ಬೇಡ, ನಿನ್ ಥೆರಪಿ ಬೇಡ ಅಂತ, ನೀನ್ ಅದೇ ನಾನು ಇಲ್ಲಿರ್ತೀನಿ ಅಂತ ಹೇಳಿ. ತಮ್ಮೆಲ್ರಿಗೂ ಸ್ವಾಗತ. ಆಲ್ರೆಡಿ ಮೋರ್ ದೆನ್ 1000 ರಿಜಿಸ್ಟ್ರೇಷನ್ಸ್ ಆಗಿದೆ ಕಲರ್ ಥೆರಪಿಗೆ. ಮೇ 10ನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವ್ರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ, ಜಾಯಿನ್ ಆಗಿ. ಅದ್ರ ಜೊತೆ 1300 ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ 10ನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ.
ಹಲೋ ಸರ್, ನಮಸ್ತೆ.
ನಮಸ್ಕಾರ ಸರ್, ಹೇಳಿ ತಮ್ಮ ಹೆಸರು,
ಸರ್, ಭರತ್ ಅಂತ ನನ್ನ ಹೆಸರು, ಬೆಂಗಳೂರು ಸರ್.
ಯಾವ ಊರಿಂದ? ಬೆಂಗಳೂರು. ಹೇಳಿ ಭರತ್,
ಒಂದೆರಡು ಫೀಡ್ಬ್ಯಾಕ್ ಇತ್ತು, ಆಮೇಲೆ ಒಂದೆರಡು ಕ್ವಶನ್ ಇತ್ತು
ಹೇಳಿ ಏನೆಲ್ಲ ಮ್ಯಾಜಿಕ್ ನಡೀತಾ ಇದೆ ನಿಮ್ ಜೀವನದಲ್ಲಿ?
ಸರ್. ಫಸ್ಟ್ ಮಕ್ಳಿಗೆ ಹಾಕಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಮಕ್ಳಿಗೆ ಎಕ್ಸಲೆಂಟ್ ಆಗಿ ವರ್ಕ್ ಆಗುತ್ತೆ.
ಸೂಪರ್. ಮಕ್ಕಳಿಗೆ ಸೂಪರ್.
ಇವಾಗ ನನ್ಗೆ ಎಕ್ಸಾಂಪಲ್ ಲಿಪೋಮಾ ಇದೆ, ಬಟ್ ಎರಡ್ ತರ ಲಿಪೋಮಾ ಇತ್ತು ನನ್ಗೆ.
ಹ್ಮ್
ಒಂದು ಹಾರ್ಡ್ ಇದೆ, ಒಂದು ಮೆತ್ತು ಇದೆ.
ಹ್ಮ್ ಹ್ಮ್
ಆ ಹಾರ್ಡ್ ಇರೋದ್ ಬಂದ್ಬಿಟ್ಟು ಬೆನ್ ಸೈಡಲ್ಲಿ ಇತ್ತು, ಅದು 1.5 ಮಂತ್ಗೆ ಹೋಯ್ತು. ಆ ಮೆತ್ತು ಇರೋದು ಇನ್ನೂ ಸ್ವಲ್ಪ ಟೈಮ್ ತಗೊಂತಾ ಇದೆ.
ಹಾ, see that's what depending upon your energy levels. ಒಬ್ರಿಗೆ ಒಂದ್ ವಾರಕ್ಕೆ ರಿಸಲ್ಟ್ ಬರ್ಬೋದು, ಒಂದ್ ತಿಂಗಳಾಗ್ಬೋದು. ಇದ್ರಲ್ಲಿ ಕಳ್ಕೊಳೋದಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ಹೌದು ಹೌದು
ಸೊ ಹಾಕ್ರಿ, ಒಂದ್ 3-4 ಗಂಟೆ ಬಿಟ್ಟು ಅಳಿಸ್ಕೊಳ್ಳಿ, that's it.
ಹೌದು ಸರ್.
ಸರಿ, ಇನ್ನೊಂದು ಸರಿ.
ಬೇರೆ ಟ್ರೀಟ್ಮೆಂಟ್ ಕೊಡಕ್ ಸ್ಟಾರ್ಟ್ ಮಾಡಿದ್ರಾ?
ಹಾ ಸರ್, ಇವಾಗ ನಮ್ ತಂದೆಗೆನೆ BP ಎಲ್ಲ ಕಂಟ್ರೋಲ್ ಬಂದಿದೆ. ಅವರು ಟ್ಯಾಬ್ಲೆಟ್ ಬಿಡಿ ಅಂದ್ರೆ ಭಯ ಬೀಳ್ತಾರೆ.
ನಾನು ಎಲ್ಲಾ ಸ್ಟೂಡೆಂಟ್ಗೆ ಹೇಳೋದು, ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ಬೇಡಿ, ಬಿಡಿ ಅಂತ ಹೇಳ್ಬೇಡಿ, ಅವ್ರನ್ನ ರೆಡಿ ಮಾಡಿ ಅಷ್ಟೇ.
ಇಲ್ಲ ಸರ್, ಅದು ರೆಡಿ ಆಗಿದೆ. ಬಟ್ ನಾವ್ ಹೇಳ್ತೀವಿ ಮೀಟರ್ ತಂದು ಕೊಡ್ತೀವಿ, ಅಕಸ್ಮಾತ್ ನೀನ್ ಜಾಸ್ತಿ ಆದ್ರೆ ಮಾತ್ರ ತಗೋ, ಇಲ್ಲ ಅಂತಂದ್ರೆ ಬೇಡ ಅಂತ.
ಹ್ಮ್ ಹ್ಮ್
ಆಮೇಲೆ ಶುಗರ್ ಲೆವೆಲ್ ಕೂಡ 220 ಇದ್ದಿದ್ದು 150 160 ಬಂದಿದೆ.
ನಾನು ಅದೇ ಹೇಳೋದು, ಬರ್ಲಿ, ಕೆಲವ್ರಿಗೆ ಗಾಬರಿ ಇರುತ್ತೆ, ಮಾತ್ರೆ ಬಿಟ್ರೆ ಏನಾಗ್ಬಿಡುತ್ತೆ ಅಂತ, ಅದೇ ಸೈಕಾಲಜಿ ಇರುತ್ತೆ.
ಹೌದು
ಮಾತ್ರೆ ಪಾಡಿ ಮಾತ್ರೆ ತಗೊಳ್ತಾ ಇರ್ಲಿ, ಬಟ್ ನೀವು ವಾಪಸ್ ತಗೊಂಬಂದು ರೆಗ್ಯುಲರ್ ರೇಂಜ್ ತರ್ಬೋದು ಈ ಕಲರ್ ಥೆರಪಿನಲ್ಲಿ.
ಹೌದು ಸರ್, ಅದು ಅಕ್ಕಿನೂ ತಗೊಂಡಿದ್ವಿ ನಾವು, ಗೋಧಿನೂ ಅಕ್ಕಿ.
Okay okay.
But energy level ಚೆನ್ನಾಗಿರುತ್ತೆ ಸರ್ ಅದನ್ನ ತಿಂದಾಗ.
ಬೆಳಿಗ್ಗೆ ಊಟ ಮಾಡಿದ್ರೆ ಸಂಜೆ ತನಕ ಎನರ್ಜೆಟಿಕ್ ಇರುತ್ತೆ.
ಹಾ, ಎನರ್ಜೆಟಿಕ್ ಇರುತ್ತೆ.
ಹೌದು ಸರ್.
ಅದೊಂದು ನಾವು ಫೀಲ್ ಮಾಡಿದ್ವಿ.
ಮಧ್ಯದಲ್ಲಿ 2 ದಿನ ಬಿಟ್ಬಿಟ್ಟು ನಾರ್ಮಲ್ ತಿಂದ್ರೆ ಹೆಂಗಿರುತ್ತೆ?
ಇಲ್ಲ ಸರ್, ಆಗೋದೇ ಇಲ್ಲ.
ಸರ್, ಅದು ಹೊಟ್ಟೆ ಉಬ್ರ ಆಗುತ್ತೆ.
ಹಾ, that's what common ಮ್ಯಾನ್ಗೆ ಅದು ಅರ್ಥ ಆಗ್ಬೇಕು. ನಾವು ತಿಂತಾ ಇರೋ ಹೈಬ್ರಿಡ್ ಅಕ್ಕಿಯಿಂದ ನಮಗೆ ಕಾಯಿಲೆ ಬರ್ತಾ ಇದೆ. ನಾವು ತಿನ್ನೋ ಹೈಬ್ರಿಡ್ ಗೋಧಿ ಹಿಟ್ಟು, ಆಶೀರ್ವಾದ, ಪಿಲ್ಸ್ಬರಿ, ಅದು ಇದು ಅಂತ ನಾವು ಏನ್ ಮಾರ್ಕೆಟ್ ಇಂದ ತಂತ ಇಂತಿದೆ, ಅದೇ ಕಾಯಿಲೆ ತರೋದು.
ಹೌದು ಸರ್.
ಹೌದು ಸರ್. ನಾವು ಚಪಾತಿನೇ ಬಿಟ್ಬಿಟ್ಟಿದ್ವಿ ಸರ್, ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಆಗಿತ್ತು.
ಹಾಗಾಗಿ ಯಾಕೆ?
Last week.
Sir, chapati ತಿಂದ್ರೆ ಶುಗರ್ ಲೆವೆಲ್ ಸ್ಪೈಕ್ ಆಗ್ತಾ ಇತ್ತು ನಮ್ ತಂದೆಗೆ.
<chuckles>
ಓ, ಅದಕ್ಕೆ ನೀವು ಬಿಟ್ಬಿಟ್ಟಿದ್ರಾ?
ಮೊದ್ಲು ನಮ್ಗೂ ಅಷ್ಟೇ, ನಮ್ಗೂನು ಹೊಟ್ಟೆ ಪ್ರಾಬ್ಲಮ್ ಆಗೋದು.
ಹೌದು ಸರ್, ನಮಗೂ ಸರಿ ಆಗ್ತಿರ್ಲಿಲ್ಲ ಸರ್.
ಇವಾಗ ತಿನ್ನಿ, ನಾನ್ ಕೊಡೋ ಗೋಧಿ.
ಇಲ್ಲ, ತಿಂದಿದೀವಿ.
ತಿಂದಿದೀವಿ ಸರ್ ಈಗ.
ಇವಾಗ ಏನಕ್ಕೆ ಅಂದ್ರೆ ಸ್ಪ್ಲೀನ್ ಸ್ಟಮಕ್ ನಾವು ಸ್ಟ್ರೆಂಥನ್ ಮಾಡಿದ್ವಿ, ಆದ್ರಿಂದ ಏನು ಆಗ್ತಾ ಇಲ್ಲ ನಮ್ಗೆ.
ಸೂಪರ್. ಸಿ, ಆ ಸ್ಪ್ಲೀನು ಸ್ಟಮಕ್ ನೀವು ರಿಪೇರಿ ಮಾಡಿರೋದು ಅದೇ ಸ್ಟೇಟ್ ಅಲ್ಲಿ ಇರ್ಬೇಕಂದ್ರೆ ಒಳ್ಳೆ ಆಹಾರನೇ ಕೊಡ್ಬೇಕು.
ಹೌದು ಹೌದು.
ಹೌದು ಸರ್.
ನೀವು ಮತ್ತೆ ಬಿಳಿ ರೈಸು ಅದೇ ಹಿಟ್ಟು ಕೊಟ್ರಿಗಿನಾಗಿ ಮತ್ತೆ ವಾಪಸ್ ಹೋಗುತ್ತೆ.
ಹೌದು ಸರ್.
ಯಾವ್ದೋ ಒನ್ ಟೈಮ್ ವಾರದಲ್ಲಿ ಯಾವಾಗನ ತಿಂದ್ರೆ ಏನು ಆಗಲ್ಲ ಸರ್. ಬಟ್ ತಿರ್ಗಾ ಕಂಟಿನ್ಯೂ ಮಾಡಿದ್ರೆ ಅದು ನಾವು ಅದನ್ನು ಟೆಸ್ಟ್ ಮಾಡಿ ನೋಡಿದೀವಿ. ಅದ್ ರೆಗ್ಯುಲರ್ ಆದ್ರೆ ತಿರ್ಗಾ ಪ್ರಾಬ್ಲಮ್ ಆಗುತ್ತೆ.
ಹಾ, that's what ನಾನು ನನ್ನ ನೆಕ್ಸ್ಟ್ ಗುರಿ ಏನಿದೆ ಅಂದ್ರೆ, ನಿಮ್ಮೆಲ್ರಿಗೂ Althernative Medicine ಅಲ್ಲಿ ಮೆಡಿಸಿನ್ ಇಲ್ಲದೆ ವಾಸಿ ಆಗೋದು ಹೇಗೆ ಅಂತ ಕಲ್ಸೋದು ಒಂದು ಉದ್ದೇಶ. ಎರಡನೇದು, ನಿಮ್ಮಲ್ಲಿ ಯಾರಿಗೆಲ್ಲ ಭೂಮಿ ಇದೆ, 1 ಎಕರೆ, 2 ಎಕರೆ, ಅರ್ಧ ಎಕರೆ, 10 ಕುಂಟೆ, ನೀವೇ ಸಾಧ್ಯ ಆದಷ್ಟು ದೇಶಿ ತಳಿ ಬೀಜ ತಂಡ್ಕೊಂಡು ನೀವೇ ಬೆಳ್ಕೊಳಕ್ ಟ್ರೈ ಮಾಡಿ.
ಓಕೆ.
ನಾನು ಇಷ್ಟೆಲ್ಲಾ ಕೆಲಸ ಮಾಡಿ, ನಾಡೀಶ್ವರ ಮಾಡಿ, ಕ್ಲಿನಿಕ್ ಮಾಡಿ, ಟ್ರೈನಿಂಗ್ ಮಾಡಿದ್ರು ವಾರಕ್ಕೆ ಒಂದ್ ದಿವಸ 2 ದಿವಸ ಬಿಡುವು ಮಾಡ್ಕೊಂಡು ತೋಟದಲ್ಲಿ ನನ್ಗೆ ಏನ್ ಬೇಕೋ ನಾನೇ ಬೆಳ್ಕೋತೀನಿ.
ಆಮೇಲೆ ಈ ಕಲರ್ ಹಾಕ್ದಾಗ ಬಿಸ್ಲಿಗೆ ಹೋದ್ರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್.
ಹಾ, ಕಲರ್ ಅಂದ್ರೇನೆ ಬಿಸಿಲಲ್ವಾ?
ಹೌದು ಸರ್. ಅದು ಯಾಕಂದ್ರೆ ನಾನು ಡೈಲಿ ಆಚ ಕಡೆ ಓಡಾಡೋದು, ಅದು ನನಗೆ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಸ್ಕಿನ್ ಆಗ್ಲಿ, ಈ ಸ್ಟಮಕ್, ಹೊಟ್ಟೆ ಹಸಿಯೋದಾಗ್ಲಿ, ಇದೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಸರ್ ಅದು.
ವರ್ಕ್ ಆಗುತ್ತೆ.
ಆಮೇಲೆ ಬೆಳಿಗ್ಗೆ ಎಲ್ಲಾರು ಒಂದ್ ಸೂರ್ಯ ನಮಸ್ಕಾರ ಒಂದ್ 20 ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ.
See, finally colour best result ಯಾವಾಗ ಅಂದ್ರೆ ಸನ್ಲೈಟ್ ಬೀಳ್ಬೇಕು.
ಹೌದು ಸರ್, ಹೌದು.
ಹಾಕೊಂಡ್ ಮನೇಲಿ ಕೂತ್ಕೊಂಡೆ 50% ಕಮ್ಮಿ ರಿಸಲ್ಟ್, ರಾತ್ರಿ ಹೊತ್ತು ಹಾಕೊಂಡೆ ಇನ್ನು 20% ಕಡಿಮೆ. <laughs>
ನಮ್ಮಿಬ್ರ ಡಿಫ್ರೆನ್ಸ್ ಹಂಗೆ ಸರ್ ಆಗಿರೋದು. ನಾನ್ ಮನೇಲಿ ಇರ್ತೀನಿ, ಇವ್ರು ಹೊರಗಡೆ ಹೋಗ್ತಾರೆ, ಇವ್ರಿಗೆ ಜಲ್ದಿ ರಿಸಲ್ಟ್ ಬರುತ್ತೆ, ನಂಗೆ ಸ್ವಲ್ಪ ನಿಧಾನ ಆಗುತ್ತೆ.
ಹಾ, ಇದನ್ನ ನಾನು ಫಸ್ಟ್ ಡೇ ಆಫ್ ಕಲರ್ ಥೆರಪಿನಲ್ಲೇ ಹೇಳಿದ್ದೆ ನಿಮ್ಗೆ.
ಆಮೇಲೆ ನಮ್ ಹೌದು ಸರ್, ಹೌದು.
colortherapy ವರ್ಕ್ಸ್ ಸನ್ಲೈಟ್ ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ.
ಹೌದು ಸರ್.
ಹೌದು ಸರ್.
ಆಮೇಲೆ ಇದು ಜಾಯಿಂಟ್ ಪೈನ್ಸ್ ಸರ್, ನಮ್ಗೆ ಎಲ್ಲಾ ಒಂದು 6 ಮಂತ್ಸ್ ಆಯ್ತು ಚಿಕನ್ ಗುನ್ಯಾ ಬಂದಿದ್ದು, ಆ ಪೈನ್ಸ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ.
ಅಲ್ಲ, ನಿನ್ನ ಬೋನ್ ಜಾಯಿಂಟ್ಗೆ ಎರಡು ಯಾವ್ದು
ಸ್ಕೈ ಬ್ಲೂನು ಎಲ್ಲೋ ಆಗ್ತಾ ಇದೆ.
ರಿಂಗ್ ಫಿಂಗರ್ಗೆ ಓಕೆ, ಇದು ಬೋನ್ ಡೆನ್ಸಿಟಿ ಇನ್ಕ್ರೀಸ್ ಮಾಡುತ್ತೆ.
ಹಾ ಸರ್. ಓಕೆ.
ಅದನ್ನ ಹಾಕಿ next 2 days sky blue purple ಹಾಕಿ.
ಓಕೆ, ನಾನು ಸ್ಕೈ ಬ್ಲೂ ಎಲ್ಲೋ ಆಗ್ತಾ ಇದೆ ಸರ್.
ಸ್ಕೈ ಬ್ಲೂ ಎಲ್ಲೋ ಏನ್ ಮಾಡುತ್ತೆ ಅಂದ್ರೆ it increases the bone density.
Okay.
But joint pain ಇದೆ ಅಂದ್ರೆ ಅಲ್ಲಿ ಫ್ಲೆಕ್ಸಿಬಿಲಿಟಿ ಪ್ರಾಬ್ಲಮ್ ಇರುತ್ತೆ.
ಹಾ.
ಓಕೆ.
ಅಲ್ಲಿ ನೀವೇನ್ ಮಾಡ್ಬೇಕು, ಸ್ಕೈ ಬ್ಲೂ ಪರ್ಪಲ್ ಹಾಕ್ಬೇಕು.
ಶೋಲ್ಡರ್ಗೆ ಪ್ರತಿಯೊಂದ್ ಕಡೆನೂ ಇದೆ ಸರ್ ಅದು.
ಅದು ಎಲ್ಲೇ ಇರ್ಲಿ, ನೀವು ಬೋನ್ ಜಾಯಿಂಟ್ ಟಚ್ ಮಾಡಿದ್ರೆ, ಯಾವ ಶೋಲ್ಡರ್ ಆದ್ರೂ ಬೋನೆ, ಮಂಡಿನ ಆದ್ರೂ ಬೋನೆ, ಆಂಕಲ್ ಆದ್ರೂ ಬೋನೆ, ಯಾವಾಗ ಬೋನ್ ಜಾಯಿಂಟ್ ಟಚ್ ಮಾಡಿದ್ರೆ ಅದು ಎಲ್ಲದಕ್ಕೂ ವರ್ಕ್ ಆಗುತ್ತೆ.
Okay sir.
Okay ಮಾಡಿ, ತುಂಬಾ ಅದ್ಭುತವಾದ ಕೆಲಸ ಮಾಡ್ತಾ ಇದ್ರ.
ಓಕೆ.
ನಾನು ನಿಮಗೆ ಕಲ್ಸೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ನನ್ ಮಗ ಕಾಯ್ತಾ ಇದ್ದಾನೆ.
ಯಾಕೆ ಹೇಳಿ?
ನಮ್ ಮಗ ಆದ್ರೆ ಕಾಯ್ತಾ ಇದ್ದಾನೆ ಸರ್, ನಿಮ್ಮನ್ ಮೀಟ್ ಮಾಡ್ಬೇಕಂತೆ. ನನ್ನನ್ ಬಿಟ್ಬಿಟ್ಟು ಕ್ಲಿನಿಕ್ ಹೋಗ್ಬಿಟ್ಟಿದ್ಯಾ
ಡೆಫಿನೆಟ್ಲಿ.
ಯಾಕಂದ್ರೆ ಅವನಿಗೆ 6 ಮಂತ್ಸ್ ಆಯ್ತು, ಒಂದು ಚೂರು ಯಾವ್ದು ಸಿರಪ್ ಯೂಸ್ ಮಾಡಿಲ್ಲ, ಏನು ಇದಿಲ್ಲ ಸರ್.
ಏಜ್ ಎಷ್ಟು?
9 ಸರ್.
9 years sir ಈಗ.
ಫಸ್ಟ್ ಯೂಸ್ ಮಾಡ್ತಾ ಇದ್ರ ಅವಾಗ ಅವಾಗ?
ಹೌದು ಹೌದು.
ಜನವರಿಯಿಂದ ಸ್ಟಾಪ್ ಮಾಡ್ಬಿಟ್ಟಿದೀವಿ ಸರ್.
ಸೂಪರ್ ಮೇಡಮ್, ತುಂಬಾ ಖುಷಿ ಆಯ್ತು ನಿಮ್ ಫೀಡ್ಬ್ಯಾಕ್ ಕೇಳಿ. ಇದು ಹೀಗೆ ಸಾಕು ಸರ್. ಇವಾಗ ನಿಮ್ ಮಗು ಮೆಡಿಸಿನ್ ಫ್ರೀ ಆಗಿದೆ ಅಲ್ಲ, ನೀವ್ ಯಾರೆಲ್ಲ ಮಕ್ಕಳು ನೋಡ್ತೀರಾ ಅವ್ರ ಮಕ್ಕಳು ಮೆಡಿಸಿನ್ ಫ್ರೀ ಆಗ್ಬೇಕು.
ಹೌದು ಸರ್, ಹೌದು.
ಹೌದು ಸರ್, ಬಟ್ ಯಾರು ನಂಬಲ್ಲ ಸರ್ ಇದನ್ನ.
ಇವಾಗ ಇಲ್ಲೆಲ್ಲ ಸಾವಿರಾರು ಜನ ನನ್ ಕ್ಲಾಸಿಗೆ ಬರ್ತಾ ಇದ್ದಾರೆ. ನಾನ್ ಲಕ್ಷಾಂತರ ಜನರನ್ನ ರೀಚ್ ಮಾಡಿದಾಗ ಸಾವಿರ ಜನ ನಂಬಿದಿರ. ನಾನ್ ಮತ್ತೆ ಉಳ್ದವ್ರನ್ನೆಲ್ಲ ನಂಬ್ಸೋ ಪ್ರಯತ್ನ ಮಾಡಲ್ಲ. ನಾನು ನನ್ನ ಹತ್ರ ಯಾರು ಬಂದಿದ್ದಾರೋ, ನಂಬ್ಕೊಂಡ್ ಬಂದಿದ್ದಾರೋ, ನಿಮ್ಗೆ ಶಿಸ್ತುಬದ್ಧವಾಗಿ ನಿಮ್ಗೆ ಏನಾದ ರಿಸರ್ಚ್ ಮಾಡಿದೀವಿ ಅದನ್ನ ಕಲಿಸ್ತಾ ಹೋಗ್ತೀವಿ. ನಿಮ್ಮ ರಿಸಲ್ಟ್ ಬಂದಿದೆ ತಾನೆ?
ಹೌದು ಹೌದು.
ಹೌದು ಸರ್, ಬಂದಿದೆ.
ನೀವು 10 ಜನಕ್ಕೆ ಕೇಳಿ, ಅದ್ರಲ್ಲಿ ಒಬ್ಬರು ಇಬ್ಬರು ನಂಬಲಿ, ಅವ್ರಿಗೆ
ಓಕೆ.
ಹಾ.
ಮಾತ್ರ ರಿಸಲ್ಟ್ ಕೊಡಿ ಸಾಕು.
ಒಟ್ನಲ್ಲಿ ನಂಬಿದ್ರೆ ಇದು ಇನ್ನೊಂದು ಸೈಕಾಲಜಿ ಪ್ರಕಾರನೂ ವರ್ಕ್ ಆಗಂಗಿದೆ ಸರ್. ನನ್ಗನ್ಸ್ದಂಗೆ ನಂಬಿದ್ರೆ ಇನ್ನೂ ಚೆನ್ನಾಗಿ ವರ್ಕ್ ಆಗ.
ಇಲ್ಲ ಸೈಕಾಲಜಿ ಅಂತಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾವು 2 ವರ್ಷ 3 ವರ್ಷದ ಮಕ್ಕಳಿಗೂ ಹಾಕ್ತಿವಿ, ಅವ್ರಿಗೂ ರಿಸಲ್ಟ್ ಬರುತ್ತೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಹೊರ ಪ್ರಪಂಚಕ್ಕೆ ಇದೇ ಇರಲ್ಲ, ಮಕ್ಳಿಗೂ ವರ್ಕ್ ಆಗ್ತಿದೆ ಅಂದ್ರೆ it's not psychology, it's a science.
ಹೌದು. Okay.
ಈಗ ಯಾರು ನಂಬಿಲ್ಲ ಅಂತಾರಲ್ವ, ಅವರು ಸುಮ್ನೆ ಒಂದ್ ಮಾಡಿ, ಈಗ ಒಂದ್ ಕಲರ್ ಕೊಡಿ, ಅವ್ರಿಗೆ ಏನ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಹೇಳಿ, ನಂಬೋದೇ ಬೇಡಪ್ಪ, 4 ದಿವಸ ಹಾಕು, 5ನೇ ದಿವಸ ನಿನ್ಗೆ ಏನಾದ್ರು ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ ಅಂದ್ರೆ ಬೇಕಾದ್ರೆ ವಾಪಸ್ ಬಾ, ಇಲ್ಲಾಂದ್ರೆ ನೀನು ಬೇಡ, ನಿನ್ ಥೆರಪಿ ಬೇಡ ಅಂತ, ನೀನ್ ಅದೇ ನಾನು ಇಲ್ಲಿರ್ತೀನಿ ಅಂತ ಹೇಳಿ. ಒಳ್ಳೇದಾಗ್ಲಿ. Thank you very much.
Okay, thank you sir.
Okay, thank you.
Continue your work. Thank you. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.